ಪ್ರತಿದಿನ ದೇವರ ವಾಕ್ಯ.
2 ಅರಸುಗಳು 20ನೇ ಅಧ್ಯಾಯ 1ನೇ ವಾಕ್ಯ. ಆ ಕಾಲದಲ್ಲಿ ಹಿಜ್ಕೀಯನು ಮರಣಕರ ರೋಗದಲ್ಲಿ ಬಿದ್ದನು. ಆಗ ಆಮೋಚನ ಮಗನು ಪ್ರವಾದಿಯೂ ಆದ ಯೆಶಾಯನು ಅವನ ಬಳಿಗೆ ಬಂದು ಅವನಿಗೆ, ನಿನ್ನ ಮನೆಯ ವಿಷಯವಾಗಿ ವ್ಯವಸ್ಥೆ ಮಾಡು, ಯಾಕೆಂದರೆ ನೀನು ಉಳಿಯುವ ಹಾಗಿಲ್ಲ, ಸಾಯಬೇಕಾಗಿದೆ ಎಂಬುದಾಗಿ ಯೆಹೋವನು ಅನ್ನುತ್ತಾನೆ ಎಂದು ಹೇಳಿದನು. ಈ ವಾಕ್ಯದಲ್ಲಿ ಅರಸನಾಗಿದ್ದಂಥ ಹಿಜ್ಕೀಯನು ಅಸ್ವಸ್ಥನಾದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಹಿಜ್ಕೀಯನು ದೇವರಲ್ಲಿ ಭಯಭಕ್ತಿಯುಳ್ಳವನಾಗಿ ಯಥಾರ್ಥವಂತಿಕೆಯಿಂದ ಆತನನ್ನ ಹಿಂಬಾಲಿಸಿದಂಥ ಒಬ್ಬ ಅರಸನು. ಅವನು ಒಂದು ಮಾರಣಾಂತಿಕವಾದ ರೋಗದಲ್ಲಿ ಬಿದ್ದಾಗ ಪ್ರವಾದಿಯಾಗಿದ್ದಂಥ ಯೆಶಾಯನು ಅವನನ್ನು ಹುಡುಕಿಕೊಂಡು ಬರುತ್ತಾ ಇದ್ದಾನೆ. ಈ ರೀತಿಯಾಗಿ ಯೆಶಾಯನನ್ನು ನೋಡಿದ ಕೂಡಲೇ ಹಿಜ್ಕೀಯನಿಗೆ ಏನಾದರೂ ಒಳ್ಳೆ ಸುದ್ದಿ ಬರಬಹುದೇನೋ ಎಂಬಂತ ನಿರೀಕ್ಷೆ ಇದ್ದಿರಬಹುದು. ಆದರೆ ಯೆಶಾಯನು, ನೀನು ನಿನ್ನ ಮನೆಯ ವಿಷಯದಲ್ಲಿ ವ್ಯವಸ್ಥೆ ಮಾಡಿಕೋ, ಯಾಕೆಂದರೆ ನೀನು ಉಳಿಯುವ ಹಾಗಿಲ್ಲ, ಸಾಯಬೇಕಾಗಿದೆ ಎಂಬುದಾಗಿ ಯೆಹೋವನು ಹೇಳುತ್ತಾನೆಂದು ಹೇಳಿದ ಕೂಡಲೇ ಅವನಲ್ಲಿದ್ದಂಥ ನಿರೀಕ್ಷೆ, ಅವನಲ್ಲಿದ್ದಂಥ ನಂಬಿಕೆ ಇದೆಲ್ಲವೂ ಕೂಡ ಕುಂದಿ ಹೋಗಬೇಕಾಗಿತ್ತು. ಕಾರಣ, ಒಂದು ಮಾರಣಾಂತಿಕ ರೋಗದಲ್ಲಿ ವೇದನೆಯಲ್ಲಿ ಕಷ್ಟಪಡುತ್ತಾ ಇರುವಂಥ ಒಬ್ಬ ವ್ಯಕ್ತಿಗೆ ದೇವರು ಎಂಬುದಾಗಿ ಒಂದು ನಿರೀಕ್ಷೆ ಇರುತ್ತದೆ. ನಂಬಿಕೆಯಿಂದ ದೇವರೇನಾದರೂ ಮಾಡುತ್ತಾರಾ ಎಂಬುದಾಗಿ ಎದುರು ನೋಡುತ್ತಾ ಇರುತ್ತಾರೆ. ಈಗ ದೇವರ ಉತ್ತರವೇ ನೀನು ಸಾಯುತ್ತೀಯ ಎಂಬುದಾಗಿ ಬರುವಾಗ ಆ ವ್ಯಕ್ತಿಯ ನಂಬಿಕೆ, ಆ ವ್ಯಕ್ತಿಯ ನಿರೀಕ್ಷೆ, ಭರವಸೆ ಎಲ್ಲವೂ ಕೂಡ ಪೂರ್ಣವಾಗಿ ಬತ್ತಿ ಹೋಗುತ್ತದೆ. ಆದರೆ ಹಿಜ್ಕೀಯನಿಗೆ ಆ ರೀತಿಯಾಗಲ್ಲ. ದೇವರ ಮಾತುಗಳು ಆ ರೀತಿ ಬಂದರೂ ಕೂಡ ಅವನು ನಂಬಿಕೆಯನ್ನ ಬಿಡಲಿಲ್ಲ, ನಿರೀಕ್ಷಿಸುವುದನ್ನ ಬಿಡಲಿಲ್ಲ. ಅವನು ಗೋಡೆಯ ಕಡೆಗೆ ಮುಖವನ್ನ ತಿರುಗಿಸಿಕೊಂಡು ದೇವರನ್ನ ಭಿನ್ನಯಿಸುವವನಾಗಿ, ದೇವರೇ, ನಾನು ನಂಬಿಗಸ್ತನಾಗಿಯೂ ಯಥಾರ್ಥ ಚಿತ್ತನಾಗಿಯೂ ನಡೆದುಕೊಂಡದನ್ನ ನೀನು ನೆನಪಿಸಿಕೋ, ನಾನು ನಿನ್ನ ದೃಷ್ಟಿಯಲ್ಲಿ ಒಳ್ಳೆಯದನ್ನ ಮಾಡಿದ್ದೇನಲ್ಲ ಎಂಬುದಾಗಿ ಆತನ ಮುಂದೆ ಗೋಳಾಡಿ ಅಳುತ್ತಾ ಇದ್ದಾನೆ. ಇದನ್ನು ನೋಡಿದಂತ ದೇವರು ಕನಿಕರ ಪಟ್ಟು ಯಾರ ಬಾಯಿಂದ ಅವನು ಸಾಯುತ್ತೇನೆಂಬುದಾಗಿ ಹೇಳಿಸಿದರೋ ಅದೇ ಯೆಶಾಯನ ಬಾಯಿಂದಲೇ ಅವನು ಗುಣವಾಗುತ್ತಾನೆ, 15 ವರ್ಷಗಳ ಆಯಸ್ಸು ಅವನಿಗೆ ಕೂಡಿಸಲ್ಪಟ್ಟಿದೆ ಎಂಬುದಾಗಿ ಹೇಳುವಂತೆ ವಿಷಯಗಳನ್ನ ಬದಲಾಯಿಸಿಬಿಟ್ಟರು. ಈ ದಿವಸಗಳಲ್ಲಿ ನಿಮ್ಮ ಜೀವಿತ ಯಾವ ಹಂತದಲ್ಲಿದೆ? ಎಲ್ಲ ನಿರೀಕ್ಷೆಗಳು ಕೂಡ ಕುಂದಿ ಹೋಗಿ, ಎಲ್ಲ ಭರವಸೆಗಳು ಕೂಡ ನಿರಾಸೆಯಾಗಿ, ಯಾವುದೇ ನಿರೀಕ್ಷೆಯಿಲ್ಲದೆ ನೀವು ಜೀವಿಸುತ್ತಾ ಇದ್ದೀರಾ? ಒಂದು ವೇಳೆ ದೇವರು ಕೂಡ ಕೈ ಬಿಟ್ಟು ಬಿಟ್ಟರು ಎಂಬುದಾಗಿ ನೀವು ಅಂದುಕೊಳ್ಳುತ್ತಾ ಇದ್ದೀರಾ? ಏನೇ ಇದ್ದರೂ, ಪರಿಸ್ಥಿತಿ ಹೇಗೆ ಇದ್ದರೂ ಕೂಡ ಈಗಲೂ ನೀವು ಪ್ರಾರ್ಥನೆ ಮಾಡಿದರೆ, ಈಗಲೂ ನೀವು ನಂಬಿಕೆಯಿಂದ ದೇವರ ಮುಂದೆ ಬೇಡಿದರೆ ದೇವರು ಮನಮರುಗಿ ನಿಮ್ಮ ಜೀವಿತದಲ್ಲಿ ಅದ್ಭುತವನ್ನು ಮಾಡುತ್ತಾರೆ. ನಿಮಗಾಗಿ ಒಂದು ಬಿಡುಗಡೆಯನ್ನು ಕೊಡುತ್ತಾರೆ, ನಿಮಗಾಗಿ ಆಶೀರ್ವಾದವನ್ನು ಉಂಟು ಮಾಡುತ್ತಾರೆ. ನಿಮ್ಮ ಜೀವಿತವನ್ನು ತಲೆ ಕೆಳಕಾಗಿ ಬದಲಾಯಿಸುವಂಥ ಆಶೀರ್ವಾದಗಳನ್ನು, ಮೇಲುಗಳನ್ನು ನಿಶ್ಚಯವಾಗಿ ಅನುಗ್ರಹಿಸುತ್ತಾರೆ. ನೀವು ಬೇಡುವಂಥ ವಿಷಯ ಏನೇ ಆಗಿದ್ದರೂ ಕೂಡ ನಂಬಿಕೆಯಿಂದ, ದೇವರಿಂದ ಸಾಧ್ಯ ಎಂಬಂಥ ಭರವಸೆದಿಂದ ಆತನನ್ನು ನೋಡಿ ದೃಷ್ಟಿಸಿ ಪ್ರಾರ್ಥನೆ ಮಾಡಿ, ಆತನ ಮೇಲೆ ಮಾತ್ರ ನಿರೀಕ್ಷೆಯನ್ನು ಇಟ್ಟು ವಿಜ್ಞಾಪನೆ ಮಾಡಿ, ಖಂಡಿತವಾಗಿ ದೇವರು ನಿಮಗೋಸ್ಕರ ಮನಮರುಗಿ ಹಿಜ್ಕೀಯನ ಜೀವಿತದಲ್ಲಿ ಅದ್ಭುತವನ್ನ ಮಾಡಿದಂತೆ ನಿಮಗೂ ಕೂಡ ಅದ್ಭುತವನ್ನ ಮಾಡುತ್ತಾರೆ. ಎಂತಹ ಅವಸ್ಥೆಯಾಗಿದ್ದರೂ ಅದು ಬದಲಾಗುತ್ತದೆ. ಕರ್ತನ ನಾಮದ ಮಹಿಮೆಯು ನಿಮ್ಮಲ್ಲಿ ನಿಮ್ಮ ಮೂಲಕವಾಗಿ ತೋರಿ ಬರಲಿದೆ. ಆದ್ದರಿಂದ ಈ ದಿವಸಗಳಲ್ಲಿ ನಿರೀಕ್ಷೆಯಲ್ಲೂ ಬತ್ತಿ ಹೋದಂಥ ಅವಸ್ಥೆಯಲ್ಲಿ ಕೂಡ ದೇವರ ಬಳಿಯಲ್ಲಿ ಪ್ರಾರ್ಥಿಸುವುದಾದರೆ, ನಂಬಿಕೆಯನ್ನು ಪ್ರಕಟಿಸುವುದಾದರೆ ಅಲ್ಲಿಯೂ ಅದ್ಭುತಗಳು ನಡೆಯುತ್ತವೆ ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸುವವರಾಗಿ, ನಂಬಿಕೆ ಉಳ್ಳವರಾಗಿ, ನಿರೀಕ್ಷೆ ಉಳ್ಳವರಾಗಿ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಮರಣಕರವಂತ ರೋಗದಲ್ಲಿ ಬಿದ್ದಿದಂಥ ಹಿಜ್ಕೀಯನು ನಿನ್ನ ಮಾತುಗಳನ್ನು ಕೇಳಿದಾಗ ನಂಬಿಕೆಯನ್ನ ಬಿಟ್ಟು ಬಿಡದೆ, ನಿರೀಕ್ಷೆಯನ್ನ ಬಿಟ್ಟು ಬಿಡದೆ, ದೇವರೇ ಈಗಲೂ ಕೂಡ ನನಗೆ ಅದ್ಭುತವನ್ನ ಮಾಡೋದಕ್ಕೆ ನೀವು ಶಕ್ತರು ಎಂಬುದಾಗಿ ನಂಬಿಕೆಯಿಂದ ಪ್ರಾರ್ಥಿಸಿ ಕಣ್ಣೀರು ಸುರಿಸಿಯಪ್ಪ ವಿಜ್ಞಾಪನೆ ಮಾಡಿದಾಗ ನೀನವನ ಕಣ್ಣೀರನ್ನು ಕಂಡು ಅವನಿಗೆ ಅಪ್ಪ ಉತ್ತರವಾಗಿ ಅವನ ರೋಗವನ್ನು ಗುಣ ಮಾಡಿದ್ದು ಮಾತ್ರವಲ್ಲ, ಅವನಿಗೆ 15 ವರ್ಷಗಳ ಆಯಸ್ಸನ್ನು ಕೂಡಿಸಿಕೊಟ್ಟ ಹಾಗೆ ಈ ದಿವಸಗಳಲ್ಲಿ ನಮ್ಮ ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇವೆ. ಯಾವ ಯಾವ ವಿಷಯಗಳಲ್ಲಿ ಮುಗಿದು ಹೋಯಿತು, ಆಗುವುದೇ ಇಲ್ಲ, ದೇವರೇ ಕೈಬಿಟ್ಟಿದ್ದಾರೆಂಬುದಾಗಿ ಅಂದುಕೊಳ್ಳುತ್ತಾ ಇದ್ದಾರೋ ಆ ವಿಷಯದಲ್ಲಿ ಪ್ರಾರ್ಥಿಸುವುದಾದರೆ, ನಂಬಿಕೆಯನ್ನು ಪ್ರಕಟಿಸುವುದಾದರೆ ಈಗಲೂ ಕೂಡ ಅತಿಶಯಗಳು ನಡೆಯುತ್ತವೆ, ಈಗಲೂ ಕೂಡ ಅದ್ಭುತಗಳನ್ನು ಕಾಣುತ್ತೇವೆ ಎಂಬಂತ ದೃಢತೆ ಒಬ್ಬೊಬ್ಬರಲ್ಲಿ ಕೂಡ ಉಂಟಾಗಲಿ. ಪ್ರಾರ್ಥನೆ ಜೀವಿತಪ್ಪ ಪುನಃ ಚಿಗುರೊಡೆಯಲಿ, ಕಟ್ಟೆ ಹೊಡೆದಂಥ ಪ್ರವಾಹದ ರೀತಿಯಲ್ಲದು ಚಿಮ್ಮಿ ಬರಲಿ. ಬಲವಾದಂಥ ಪ್ರಾರ್ಥನೆ ಮಾಡುವವರಾಗಿ, ವೈರಾಗ್ಯದಿಂದ ಹೊಂದಿಯೇ ಹೊಂದುತ್ತೇನೆಂಬಂಥ ದೃಢತೆಯಿಂದ ಪ್ರಾರ್ಥಿಸುವವರಾಗಿ ಪ್ರತಿಯೊಬ್ಬೊಬ್ಬರನ್ನ ಮಾರ್ಪಡಿಸು, ಅದ್ಭುತಗಳನ್ನ ಮಾಡು ಕರ್ತ. ನಿಮ್ಮ ನಿರೀಕ್ಷೆಯು ಭಂಗವಾಗದೆಂಬುದಾಗಿರುವಂಥ ವಾಕ್ಯವು ನೆರವೇರಲಿ. ನಿರೀಕ್ಷಿಸ್ತಾ ಇರುವಂಥ ಪ್ರತಿಯೊಬ್ಬೊಬ್ಬರು ಕೂಡ ನಿನ್ನ ಆಶೀರ್ವಾದಗಳನ್ನು ಹೊಂದಲಿ. ಬೇಡಿಕೊಳ್ಳುವಂಥ ಪ್ರತಿಯೊಬ್ಬೊಬ್ಬರೂ ಕೂಡ ಆಶೀರ್ವಾದಗಳಿಂದ ತುಂಬಿಸಲ್ಪಡಲಿ. ನಿನ್ನ ಘನತೆ ಅಪ್ಪ, ನಿನ್ನ ಮಹಿಮೆ ಒಬ್ಬೊಬ್ಬರ ಮೂಲಕವಾಗಿ ಪ್ರಕಟವಾಗಲಿ. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾತನಾಡಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.